ಅಲ್ಲ ರೀ, ಮೊನ್ನೆ ನಮ್ಮ ಪಕ್ಕದ ಮನೆಗೆ ಹೋಗಿದ್ದೆ. ಅವಳಿದ್ದವಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಂದಿದ್ದಾಳಂತೆ. ಸೀರೆ ತಂದಿದ್ರೆ ಹೇಳೋ ರೀತಿ ಬೇರೆ ಇರುತ್ತೆ ಅಲ್ಲರ? ನಮ್ಮ ಹತ್ರ ಬಿಲ್ಡಪ್ ಕೊಟ್ಕೊಂಡು ಹೇಳೋ ಅಂಥದ್ದು ಏನಿರುತ್ತೆ? ನಾವೇನು ಅವ್ರಿಗಿನ ಏನು ಕಮ್ಮಿ ಇರ್ತೀವ ಹೇಳಿ? ಅವ್ರು ಇಷ್ಟಿದ್ರು ನಾವು ಇಷ್ಟಾದ್ರೂ ಇರ್ತೀವಿ, ಅವ್ರವ್ರ ಲೆವೆಲ್ ತಕ್ಕನಾಗಿ ಇರ್ತಾರೆ ತಾನೆ. ಅಯ್ಯೋ, ರೇಷ್ಮೆ ಸೀರೆ ತಂದಿದ್ದೀನಿ ರತ್ನ, ನೋಡು, ಇದು ನಮ್ಮ ಯಜಮಾನ್ರು ಕೊಡ್ಸಿರೋದು ಅಂದ್ಲು. ಅದಕ್ಕೆ ನಾನಂದೆ, ನಮ್ಮ ಯಜಮಾನ್ರು ಕೊಡ್ಸಿದ್ದಾರೆ. ಅಯ್ಯೋ, ನಿಮ್ಮ ಯಜಮಾನ್ರು ಕೊಡ್ಸಿರೋ ಸೀರೆ ನಿನ್ನ ಕಲರ್ ಶೂಟೇ ಆಗಲ್ಲ ಕಣೆ ಅಂತ ಸೀರೆ ಕೊಡ್ಸಾರ ನಿಮ್ಮ ಯಜಮಾನ್ರು. ನಮ್ಮ ಯಜಮಾನ್ರು ಕೊಡ್ಸಾರ ನೋಡಿ, ಎಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ ನನಗೆ, ಆರ್ಸಿ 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 ಇಸ್ಕೊಟ್ರು ಕಣೆ ಅಂಗಡಿನಲ್ಲಿ ಅಂದ್ಲು. ಅದಕ್ಕೆ ನಾನು ಒಂದೇ ಮಾತು ಹೇಳಿದೆ, ನಮ್ಮ ಯಜಮಾನ್ರು ಇದೆಲ್ಲ ಹೇಳಲ್ಲ, ನನಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನೇ ತಗೋ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರಮ್ಮ, ನಿಮ್ಮ ಥರ ಎಲ್ಲ ಬಿಲ್ಡಪ್ ತೋರ್ಸಕ್ ಹೋಗಲ್ಲ ನಮ್ಮ ಯಜಮಾನ್ರು ಅಂದೆ. ಅವಾಗ ಮುಚ್ಕೊಂಡಿಟ್ಲು ನೋಡ್ರಿ. ಯಾಕ್ರಿ ಬಿಲ್ಡಪ್ ತೋರಿಸ್ಬೇಕು? ಅವ್ರ ಲೆವೆಲ್ ಅವ್ರಿಗೆ ಹೆಚ್ಚು, ಇವ್ರ ಲೆವೆಲ್ ಇವ್ರಿಗೆ ಹೆಚ್ಚು, ಅವ್ರಿಗೆ ಅವ್ರು ದೊಡ್ಡವರು, ಬಿಲ್ಡಪ್ ಯಾಕೆ ತೋರಿಸ್ಬೇಕಿದ್ರಲ್ಲಿ? ಮುಚ್ಕೊಂಡಿಟ್ಲು ನೋಡ್ರಿ. ಸುಮ್ಮನೆ ಬಂದೆ ನಾನು. ನಾವೇನು ಕಮ್ಮಿನಾ?